ನಮಸ್ಕಾರ ಸರ್, ನಾನು ರಾಜು ಅಂತ, ರಾಜ್ ಎಂಟರ್ಪ್ರೈಸಸ್ಸು. ನಮ್ಮದು ಎಮ್ಟೆಕ್ carbon fiber dhoti. ನಾವು ಇದನ್ನು ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಇದು ರೈತರಿಗೆ ತುಂಬ ಅನುಕೂಲ ಆಗಿರೋ ಪ್ರಾಡಕ್ಟ್ ಆಗಿದೆ. ಇದು ಮತ್ತು ಅಡಿಕೆ ಮತ್ತು ತೆಂಗಿಗೆ ತುಂಬ ಉಪಯುಕ್ತ ಇದೆ. ಸೊ ಇದು 70 ಅಡಿ dhoti. ಇದನ್ನು ರೋಟಿ ಅಂತಾರೆ, dhoti ಅಂತಾರೆ. ಇದು ಅಡಿಕೆ ಮತ್ತು ತೆಂಗನ್ನ ಕುಯ್ಯೋಕ್ಕೆ ತುಂಬ ಅನುಕೂಲ ಆಗಿದೆ. ಇದು ಯಾವ ಥರ ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಮೊದಲು ಇದರಲ್ಲಿ ಕತ್ತಿನ ತಗಲಾಕ್ಬೇಕಾಗತ್ತೆ. ಇಲ್ಲಿ ತಗಲಾಕ್ಬಿಟ್ಟು ಒಂದೊಂದೇ ಒಂದೊಂದೇ ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ಸೊ ಈ ಥರ ಎಕ್ಸ್ಟೆಂಡ್ ಮಾಡಿಕೊಂಡು ಎಷ್ಟು ಅಡಿಗೆ ಬೇಕೋ ಅಷ್ಟಡಿ ನೀವು ಎಕ್ಸ್ಟೆಂಡ್ ಮಾಡ್ಕೊಂಡು ಯೂಸ್ ಮಾಡ್ಬೋದಾಗಿದೆ.
ಅದು ಹಂಗೆ ಲಾಕ್ ಮಾಡಿ ಮತ್ತೆ ಇನ್ನೊಂದು ಓಪನ್ ಮಾಡೋದು.
ಎಸ್, ಒಂದೊಂದಾಗಿ one by one, one by one open ಮಾಡ್ಕೊಬೋದಾಗಿದೆ.
Okay
so ಇದು ಬರೀ 60 ಅಡಿದು 4 kg, 70 ಅಡಿದು 5 kg, 80 ಅಡಿದು 6 kg 300 gram ಅಷ್ಟೇ ವೆಯ್ಟ್ ಇರುತ್ತೆ. ಸೊ ಇದು ಕರ್ನಾಟಕ ಸರ್ಕಾರದಿಂದ ತೋಟಗಾರಿಕೆ ಇಲಾಖೆಯಿಂದ subsidy ಕೂಡ ಲಭ್ಯ ಇದೆ. ನಿಮ್ಮ ಊರಿನ ಸುತ್ತಮುತ್ತ ಇರೋ ಜನರಿಗೆ ಸಬ್ಸಿಡಿಗೆ ನಮ್ಮ ಡೀಲರ್ ನೆಟ್ವರ್ಕು ಇದೆ, ನೀವು ಅಲ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಮ್ಮ ಒಂದು ಎಮ್ಟೆಕ್ ಬ್ರ್ಯಾಂಡಲ್ಲಿ ಏನಂದರೆ 1 ಇಯರ್ ವಾರಂಟಿ ಕೊಡ್ತೀನಿ ಪೈಪು ಮತ್ತು ಲಾಕ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬಂದ್ರೂ. ಮತ್ತು ನನ್ನ ಹತ್ರ ಆಲ್ರೆಡಿ ಬೇರೆ ಕಂಪನಿ ಲಾಕ್ದು ಬೇರೆ ಕಂಪನಿ ಪೈಪ್ ಹೋದ್ರೂ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು, ನಮ್ಮ ಹತ್ರ ಅವೈಲಬಲ್ ಇದೆ ಸರ್.
ಸರ್, ನಿಮ್ಮದು ಎಷ್ಟೆಷ್ಟು ಅಡಿ ಇದು ಸಿಗುತ್ತೆ?
ಸರ್, ನನ್ನ ಹತ್ರ 60, 70, 80 ಅಡಿದು ಮಾತ್ರ ಇದೆ. ಈ ಮೂರು ಸೈಜಲ್ಲಿ ಸಬ್ಸಿಡಿನೂ ಅವೈಲಬಲ್ ಇದೆ ಸರ್.
ಓಕೆ, ಆ ಮೂರು ವೆರೈಟಿದು ಪ್ರೈಸ್ ಎಷ್ಟಾಗುತ್ತೆ ಮತ್ತು ಅದಕ್ಕೆ subsidy ಎಷ್ಟು ಬರುತ್ತೆ ಸರ್?
ಸರ್ 60 ಅಡಿದು ನಿಮಗೆ 45,000 ರೂಪಾಯಿ ಆಗುತ್ತೆ, ಅದ್ರ ಮೇಲೆ subsidy ಬರುತ್ತೆ 40%. 70 ಅಡಿದು 55,000 ಆಗುತ್ತೆ, 80 ಅಡಿದು 64,000 ರೂಪಾಯಿ ಆಗುತ್ತೆ ಸರ್.
ಅದಕ್ಕೆ ಸಬ್ಸಿಡಿಗಳು
subsidy ಸಪ್ರೇಟಾಗಿ ಬರುತ್ತೆ. ನೀವು ಸಬ್ಸಿಡಿಗೆ ಎಲಿಜಿಬಲ್ ಇರಬೇಕು. ಸಬ್ಸಿಡಿಗೆ ಬೇಕಾಗಿರೋ ಡಾಕ್ಯುಮೆಂಟು ಒಂದು photo, Aadhaar card, bank passbook, ಪಾಣಿ ಕಾಪಿ.
ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಕಾಂಟ್ಯಾಕ್ಟು ಹತ್ತಿರದ ರೈತ ಸಂಪರ್ಕ ಕೇಂದ್ರ, ಇಲ್ಲ ಅಂದರೆ ನಮ್ಮ ಡೀಲರ್ ನಂಬರ್ ಕೊಡ್ತೀನಿ, ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ರಾಜ್ ಎಂಟರ್ಪ್ರೈಸ್ ಅಂತ ನಿಮಗೆ ನನ್ನ ಕಾಂಟ್ಯಾಕ್ಟ್ ಡೀಟೈಲು ಇಲ್ಲೇ ಇದೆ. ಯಾವ್ದು ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಸರ್, ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು.
ಇವಾಗ ರೈತರಿಗೆ ಏನಾದರೂ subsidy ಬೇಕಾದರೆ subsidy ಪ್ಲಾನಿಂಗ್ ನೀವೇ ಹೇಳಿ ನೀವೇ ಪ್ರೊಸೆಸ್ ಮಾಡಿ ಕೊಡ್ತೀರಾ?
ಎಸ್ ಸರ್, ನಾವೇ ಮಾಡ್ಕೊಡ್ತೀವಿ. ನಮ್ಮ ನಿಯರೆಸ್ಟ್ ಇರೋ ಡೀಲರ್ಗಳು ಅವರೇ ಮಾಡ್ಕೊಡ್ತಾರೆ, ನೀವು ಓಡಾಡೋ ಅವಶ್ಯಕತೆ ಇರಲ್ಲ. ನಮ್ಮ ಹತ್ತಿರದ ಡೀಲರ್ ಅವರೇ ಮಾಡ್ಬಿಡ್ತಾರೆ ಸರ್.
ನಿಮ್ಮ ಡೀಲರ್ಸ್ ಇವಾಗ ಎಲ್ಲೆಲ್ಲಿದ್ದಾರೆ ಸರ್?
ಸರ್, ಚಿತ್ರದುರ್ಗ, ಶಿವಮೊಗ್ಗ, ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಇದ್ದಾರೆ. ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಎಲ್ಲ ಕಡೆನೂ ಇದ್ದಾರೆ. ತುಮಕೂರಲ್ಲಿದ್ದಾರೆ, ಗುಬ್ಬಿನಲ್ಲಿದ್ದಾರೆ. ನಿಮ್ಗೆ ಎಲ್ಲ ಥರನೂ ಹತ್ರ ಆಗುತ್ತೆ.
ಓಕೆ, ನಿಮಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮ ವಿತರಕರು ಎಲ್ಲೆಲ್ಲಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ನೀವೇ ಮಾಡಿಕೊಡ್ತೀರಾ?
ಎಲ್ಲರದು ಮಾಹಿತಿ ಕೊಡ್ತೀನಿ ಸರ್, ಮಾಹಿತಿ ಕೊಡ್ತೀನಿ.
Right sir, thank you.
Okay sir, thank you.